ಎಲ್ಲರಿಗೂ ನಮಸ್ಕಾರ. ನಾನೊಂದು ಪ್ಲಾಟ್ ತಗೋಬೇಕು, ಆಸ್ತಿಯನ್ನು ಗಳಿಸ್ಬೇಕನ್ನುವಂಥದ್ದು ಸಾಕಷ್ಟು ಜನರಲ್ಲಿ ಇರ್ತದ. ಬಟ್ ಅವ್ರಿಗೆ ಏನೂ ಆಸರೆ ಇರುವುದಿಲ್ಲ. ನಾ ಹೇಳುವಂಥ ಅದು ಕರೆ ಐತೆ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿರುವಂಥವ್ರು ನೀವು ಹೇಳಬೇಕು, ನಾನು ಹೇಳೋದು ಕರೆ ಐತೋ ಇಲ್ಲೋ ಅನ್ನುವಂಥದ್ದು. ಯಾಕ ಈಗಿನ ಕಾಲದಲ್ಲಿ ನೀವು ಒಂದು ದಾಖಲೆಯ ಪತ್ರವನ್ನು ಪಡೆಯುವಂಥದ್ದು ಸಾಮಾನ್ಯವಾಗಿರ್ತದ. ನೋಡ್ಬೋದು ನೀವು, ಯಾವುದೇ ರೀತಿಯಾಗಿ ಬ್ಯಾಂಕುಗಳಲ್ಲಿ ಹೋದ್ರ ನಿಮ್ಮ ಒಂದು ಆಸ್ತಿಯ ದಾಖಲೆ ಪತ್ರವನ್ನು ಅಡಮಾನ ಇಡಬೇಕಾಗ್ತದ ಸಾಲ ಬೇಕಾದ್ರೆ. ಹೌದೋ ಇಲ್ಲೋ? ಸರ್ಕಾರದವ್ರು ಕೊಡ್ತಾರ, ಯಾವುದೇ ಆಸ್ತಿ ಇಲ್ಲ ಅಂದ್ರೆ ಸಬ್ಸಿಡಿ ಕೊಡ್ತೇವೆ ಅಂತ ಹೇಳಿ. ಆದ್ರೆ ಬ್ಯಾಂಕ್ನವ್ರು ನಮಗೊಂದು ಪ್ರಾಪರ್ಟಿ ಕೇಳಿ ಕೇಳ್ತಾರ. ದಾಖಲೆ ಪತ್ರಗಳನ್ನ ಕೇಳುವಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತದ. ಇದ್ರ ಸಲುವಾಗಿ ಸರ್ಕಾರದವರು ಭೂ ಗ್ಯಾರಂಟಿ ಯೋಜನೆಯನ್ನ ಆರಂಭಗೊಳಿಸಿದ್ರು. ಅದರಲ್ಲಿ ಯಾರಿಗೆ ಯಾವ ರೀತಿಯಾಗಿ ಮಾಲೀಕತ್ವ ಸಿಗುತ್ತದ, ಅದರ ಒಂದು ಹಕ್ಕನ್ನ ಯಾವ ರೀತಿಯಾಗಿ ಪಡ್ಕೋಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನನ್ನ ಮಾಹಿತಿ ಏನಾದರೂ ನಿಮಗೆ ಸರಿ ಅನಿಸಿತ್ತಂದ್ರೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲನ್ನು ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, Subscribe ಮಾಡ್ರಿ. ಸರಿಯಾಗಿ ಅನಿಸ್ಲಿಲ್ಲ ಅಂದ್ರ ಇದೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬರೀ ನಮ್ಮ ಈ ಒಂದು ಮ್ಯಾಟ್ರನ್ನ ಸ್ಟಾರ್ಟ್ ಮಾಡೋನು. ಈ ಭೂ ಗ್ಯಾರಂಟಿ ಯೋಜನೆ ಎನ್ನುವಂಥದ್ದು ಮಾಲೀಕತ್ವವನ್ನ ಇಲ್ಲದಂಥವರಿಗೆ ಈ ಒಂದು ಹಕ್ಕು ಪತ್ರವನ್ನ ನೀಡಲಾಗ್ತದ. ಇದ್ರ ಸಲುವಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ನಾನು ಹೇಳುವಂತ ಮಾಹಿತಿ ಕಡೆ ನೀವು ಎಲ್ಲರೂ ಗಮನ ಕೊಟ್ರಿ ಅಂದ್ರ ಏನು ಅಂತ ನಿಮ್ಗೆ ಸರಿಯಾಗಿ ತಿಳಿತದ. ರಾಜ್ಯ ಸರ್ಕಾರದ ಭೂ ಗ್ಯಾರಂಟಿ ಯೋಜನೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರದವರು ಭೂ ಗ್ಯಾರಂಟಿ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಸಾಕಷ್ಟು ದಿನಗಳಿಂದ ಕಂದಾಯ ವ್ಯಾಪ್ತಿಗೆ ಬರದೇ ಇರುವಂತ ಆ ಒಂದು ವ್ಯಾಪ್ತಿಯ ಜನವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡಲಾಗ್ತದ. ಅಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ಆಳುವಂತವನನ್ನ ಭೂಮಿಯ ಒಡೆಯ ಅಂತ ಕರಿತಿರ್ತೀವಿ. ಆದ್ರೆ ಆ ಒಂದು ಮಾದರಿಯಲ್ಲಿ ವಾಸಿಸುವಂತ ಮನೆಯ ಮನೆಯ ಒಡೆಯ ಎಂದು ಹಕ್ಕು ಪತ್ರಗಳಿಗೆ ಶಾಶ್ವತವಾಗಿ ಪರಿಹಾರ ನೀಡುವಂತ ಈ ಒಂದು ಮಹತ್ವದ ಯೋಜನೆಯ ಉದ್ದೇಶ ಆಗಿರ್ತದ. ಇದರಿಂದ ಲಕ್ಷಾಂತರ ಜನರಿಗೆ ತಮ್ಮ ಒಂದು ಭೂಮಿಯ ಅಧಿಕೃತ ಮಾಲೀಕತ್ವವನ್ನ ಸಿಗ್ತದ. ಇದರಲ್ಲಿ ಹಕ್ಕುಪತ್ರ ಎನ್ನುವಂಥದ್ದು ಕರ್ನಾಟಕ ಸರ್ಕಾರದ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸವನ್ನ ಮಾಡ್ತಿರ್ತಾರಲ್ಲ ಅಂತವರಿಗೆ, ಆರ್ಥಿಕ ಹಾಗೂ ದುರ್ಬಲ ವರ್ಗಗಳಿಗೆ ಏನ್ ನೀಡ್ತಾರಲ್ಲ ಅದನ್ನೇ ಆಸ್ತಿ ಪತ್ರ ಆಗಿರ್ತದ. ನಿಮ್ಗೆ ನೆನಪಿರ್ಲಿ. ಹಾಗೇನೆ ಸರ್ಕಾರದ ಸ್ವಾಧೀನದಲ್ಲಿರ್ತಕ್ಕಂಥ ಬಡವರ ಸಲುವಾಗಿ ಮನೆಗಳಿಗೆ ಒದಗಿಸಿರುವಂತ ಈ ಒಂದು ಹಕ್ಕುಪತ್ರವನ್ನ ಸರ್ಕಾರ ನೀಡ್ತದ. ಈ ಒಂದು ದಾಖಲೆಯ ಪತ್ರವನ್ನ ಮನೆಯ ಮಾಲೀಕತ್ವದ ಪುರಾವೆ ಅಂತಲೂ ಕೂಡ ಕರಿಬೇಕಾಗ್ತದ. ಆದ್ರೆ ನೀವು ನಮಗೊಂದು ಪ್ರಶ್ನೆಯನ್ನ ಕೇಳಬಹುದು, ಏನಿದು ಭೂ ಹಕ್ಕು ಪತ್ರ ಅಂತ ನೀವು ಕೇಳಬಹುದು. ನನಗ ಕೇಳ್ತಿರೋ ಇಲ್ಲೋ? ಅದ್ರ ಸಲುವಾಗಿ ನಾನು ಹೇಳೋದಾದ್ರೆ ಅದೊಂದು ಕರ್ನಾಟಕದ ಭೂಮಿಯ ಹಕ್ಕುಪತ್ರದ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ಮಹತ್ವದ ಪರಿಹಾರ ಯೋಜನೆ ಆಗಿರ್ತದ. ಇದರಿಂದ ಲಕ್ಷಾಂತರ ಜನರಿಗೆ ತಮ್ಮ ಒಂದು ಭೂಮಿಗೆ ಅಧಿಕೃತವಾಗಿರ್ತಕ್ಕಂಥ ಮಾಲೀಕತ್ವದ ಹಕ್ಕನ್ನ ಸಿಗ್ತದ. ಸಿಗ್ತದ ಇಲ್ಲೋ ನೀವು ನಮ್ಗೆ ಕೇಳ್ಬೋದು, ಸಿಗ್ತದೋ ಇಲ್ಲೋ ಅನ್ನೋಂಥದ್ದು. ಗ್ರಾಮೀಣ ಬಡವರಿಗೆ ಕಳೆದ ಐವತ್ತು ವರ್ಷಗಳಿಂದ ಆ ಒಂದು ಭೂಮಿಗಳಿಗೆ ಮಾಲೀಕತ್ವದ ದಾಖಲೆ ಇರಲಾರ್ದೇನೆ ಹಕ್ಕು ಪತ್ರಗಳನ್ನ ನೀಡಿದ್ರು. ಈಗ ಒಂದು ಕೋಟಿಗಿಂತ ಹೆಚ್ಚಿನ ಒಂದು ಜನರಿಗೆ ಭೂ ದಾಖಲೆ ಪತ್ರ ಅಥವಾ ಹಕ್ಕು ಪತ್ರವನ್ನ ವಿತರಣೆ ಮಾಡಲಾಗ್ತು.
ಆದ್ರೆ ಇದರಲ್ಲಿ ಇನ್ನೂ ಐವತ್ತು ಸಾವಿರ ಕುಟುಂಬಗಳಿಗೆ ಈ ಭೂ ಗ್ಯಾರಂಟಿಯನ್ನ ನೀಡುವಂತ ಒಂದು ಗುರಿಯನ್ನ ರಾಜ್ಯ ಸರ್ಕಾರ ಹೊಂದಿರ್ತದ. ಇದರಲ್ಲಿ ಕಂದಾಯ ಅಥವಾ ಖಾಸಗಿ ಭೂಮಿಯನ್ನ ತಹಸೀಲ್ದಾರರ ಮಾಲೀಕತ್ವದಲ್ಲಿ ದಾಖಲಿಸಿಕೊಂಡು ಆ ಒಂದು ಪ್ರದೇಶದ ಭೂಮಿಯನ್ನ ಉಚಿತವಾಗಿ ನೀಡಲಾಗ್ತದ. ಆದ್ರೆ ಈ ಒಂದು ಭೂ ಗ್ಯಾರಂಟಿ ಯೋಜನೆ ಯಾವುದರ ಸಲುವಾಗಿ ಮಾಡೋರು ಅಂತ ನೀವು ಕೇಳಬಹುದು. ನನ್ನ ಉದ್ದೇಶದ ಪ್ರಕಾರ ಹಿಂದೆ ಇರತಕ್ಕಂತ ಸಾಕಷ್ಟು ವರ್ಷಗಳ ಹಿಂದೆ ಕಂದಾಯ ಇಲಾಖೆಗೆ ಬರಲಾರ್ದೇನೆ ಇರುವಂತ ಅಂತ ಒಂದು ಜನವಸತಿ ಪ್ರದೇಶಗಳಲ್ಲಿ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿಕೊಂಡು ಅಲ್ಲಿರ್ತಕ್ಕಂತ ಕುಟುಂಬಗಳಿಗೆ ಆ ಒಂದು ಭೂಮಿಯ ಮಾದರಿಯಲ್ಲಿ ಆ ಜಾಗದಲ್ಲಿ ವಾಸಿಸ್ತಿರುವಂತವರನ್ನ ಮನೆಯ ಒಡೆಯ ಎಂದು ಹಕ್ಕುಪತ್ರವನ್ನ ಕೊಡಲಾಗ್ತದ. ಹಾಗೇನೆ ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ಹಾಡಿ, ಹಟ್ಟಿ, ತಾಂಡ, ಮಜಿರಿಗಳು ಸೇರಿ ಒಟ್ಟಾರೆಯಾಗಿ ಸಾವಿರಾರು ಜನವಸತಿ ಪ್ರದೇಶಗಳು ಕಂದಾಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರಲಾರದಂತ ಯಾವುದೇ ದಾಖಲೆಗಳು ಇರಲಿಲ್ಲ. ಹಾಗಾಗಿ ಅಂತ ಒಂದು ಪ್ರದೇಶಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆಯನ್ನ ಮಾಡಲಾಗ್ತದ. ಅಂತ ಒಂದು ಪ್ರದೇಶಗಳಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಫಲಾನುಭವಿಗಳಿಗೆ ಈ ಒಂದು ಹಕ್ಕುಪತ್ರವನ್ನ ವಿತರಣೆ ಮಾಡಿದ್ರು. ಕೆಲವೊಂದಿಷ್ಟು ಜನ ನಮಗೆ ಕೇಳಬಹುದು, ಈ ಭೂ ಗ್ಯಾರಂಟಿಯ ಉದ್ದೇಶ ಏನು ಅಂತ ನೀವು ಕೇಳಬಹುದು. ಕೇಳ್ತಿರೋ ಇಲ್ಲೋ? ಕೇಳಬಹುದು. ಅದ್ರ ನಾ ಹೇಳ್ತೀನಿ ನೋಡ್ರಿ, ಇದ್ರ ಉದ್ದೇಶ ಏನಂದ್ರೆ ಹಳೆ ಕಾಲದಿಂದ ತಾವು ವಾಸಿಸುವಂತಹ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಿರುವಂತಹ ಅದರ ಕಾಗದ ಪತ್ರಗಳು, ಡಾಕ್ಯುಮೆಂಟ್ಗಳು ಯಾವುದೂ ಇರುವುದಿಲ್ಲ. ಅಂತ ಒಂದು ಜನರಿಗೆ ಹಕ್ಕು ಪತ್ರಗಳನ್ನ ನೀಡುವಲ್ಲಿ ಈ ಒಂದು ಯೋಜನೆ ಮುಂದಾಗ್ತು. ಅದರಂತೆ ವಿಶೇಷವಾಗಿ ಪರಿಶಿಷ್ಟರು, ಹಿಂದುಳಿದ ವರ್ಗಗಳು, ಭೂರಹಿತ ಹಾಗೂ ಬಡಜನರು ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ತಾರ. ಅದ್ರ ಮುಖಾಂತರ ಜನರಿಗೆ ತಮ್ಮ ಒಂದು ವಾಸಸ್ಥಳದ ಅಧಿಕೃತವಾಗಿರ್ತಕ್ಕಂಥ ಒಂದು ಮಾಲೀಕತ್ವವನ್ನ ಸಿಗ್ತದ. ಈ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಭೂಮಿಯ ಅಕ್ರಮದ ಆ ಒಂದು ಪರಿಹಾರದ ಸಮಸ್ಯೆಗಳಿಗೆ ಇದರಿಂದ ಬಹಳಷ್ಟು ಅನುಕೂಲಕರವಾಗ್ತದ. ಆದ್ರೆ ನಿಮಗೆ ತಿಳಿದಿರಬಹುದು ಭೂಮಿಯ ಹಕ್ಕುಪತ್ರ ಅಂದ್ರೆ ಏನು ಅಂತ ಹೇಳಿ. ನನ್ನ ಕಡೆ ಒಂದ್ ಸ್ವಲ್ಪ ಗಮನ ಕೊಟ್ರಿ ಅಂದ್ರ ನಿಮ್ಗೆ ಇದ್ರ ಮಾಹಿತಿ ಸರಿಯಾಗಿ ತಿಳಿತದ. ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವಂತ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಇದರಲ್ಲಿ ಇ ಡಬ್ಲ್ಯೂ ಎಸ್ ಎನ್ನುವಂಥದ್ದನ್ನ ಕನ್ಸಿಡರ್ ಮಾಡಲಾಗಿರ್ತದ. ಈ ವರ್ಗಗಳಿಗೆ ಈ ಒಂದು ದಾಖಲೆಯ ಉದ್ದೇಶಕ್ಕಾಗಿ ಆ ಒಂದು ಆಸ್ತಿಯನ್ನ ಸುರಕ್ಷಿತವಾಗಿ ಬಳಕೆಯನ್ನ ಮಾಡ್ತಿರ್ತಾರಂತ ಹೇಳಿ ಆ ಒಂದು ಹಕ್ಕನ್ನ ನೀಡಲಾಗಿರ್ತದ. ಇದು ಒಬ್ಬ ವ್ಯಕ್ತಿ ಆ ಒಂದು ಆಸ್ತಿಯ ಉತ್ತರಾಧಿಕಾರವನ್ನ ತಿಳಿಸುವಂತ ಅದರ ಕಾನೂನಿಗೆ ಸಂಬಂಧಪಟ್ಟಂತೆ ಈ ಒಂದು ದಾಖಲೆ ಆಗಿರ್ತದ. ಹಾಗೇನೆ ಹೆಚ್ಚಿನ ಸಂದರ್ಭಗಳಲ್ಲಿ ಹಕ್ಕುಪತ್ರವನ್ನ ನೀಡುವಂತ ಭೂಮಿ ಸರ್ಕಾರದ ಅನುಮತಿಯಲ್ಲಿರುವಂತದನ್ನ ಅದಕ್ಕೆ ಇರ್ತಕ್ಕಂಥ ಷರತ್ತುಗಳನ್ನ ನೋಡಿಕೊಂಡು ಈ ಭೂಮಿ ಯಾರು ಹೊಂದಿರ್ತಾರೆ ಎಂದು ತಿಳ್ಕೊಂಡು ಅಧಿಕೃತ ದಾಖಲೆಯನ್ನ ನವೀಕರಣ ಮಾಡ್ಕೊಳ್ತಾರ. ಅದರಿಂದ ನಿಮಗೊಂದು ಭೂಮಿ ಅಥವಾ ಕಾನೂನುಬದ್ಧ ಮಾಲೀಕರನ್ನಾಗಿ ಗುರುತಿಸಲಾಗ್ತದ. ಅದರಲ್ಲಿ ನಿಮ್ಗೆ ತಿಳಿದಿರಬಹುದು ಈ ಒಂದು ಹಕ್ಕುಪತ್ರ ಎನ್ನುವುದು ಯಾವುದರ ಸಲುವಾಗಿ ಬೇಕು ಅಂತ ಕೇಳಬಹುದು. ಅದಷ್ಟೇ ಅಲ್ಲದೆ ಇದರಿಂದ ಏನು ಲಾಭ ಅಂತಾನು ನಾನು ಹೇಳ್ಕೊಡ್ತೀನಿ. ಆ ಒಂದು ಆಸ್ತಿಗಳ ಮೇಲೆ ಇರತಕ್ಕಂತ ಯಾವುದೇ ವಿವಾದಗಳು ಹಾಗೂ ಹಕ್ಕುಗಳ ವಿರುದ್ಧ ನಿಮಗೊಂದು ಕಾನೂನಿನ ರಕ್ಷಣೆ ಇರ್ತದ. ಅದೊಂದು ನಿಮ್ಮ ಮಾಲೀಕತ್ವದ ಹಕ್ಕುಗಳನ್ನ ಕಾನೂನನ್ನ ರಕ್ಷಿಸಲಾಗ್ತದ. ಅದಷ್ಟೇ ಅಲ್ಲದೆ ಸಾಲ ಸೌಲಭ್ಯಗಳು ಹಾಗೂ ಅಡಮಾನದ ಸಾಲ ಸೌಲಭ್ಯಗಳು ಪಡ್ಕೋಬಹುದಾಗಿರ್ತದ. ಹೇಗಂದ್ರೆ ಹಕ್ಕುಪತ್ರಗಳು ಮಾಲೀಕರಿಗೆ ಈ ಒಂದು ದಾಖಲೆಗಳೊಂದಿಗೆ ಬ್ಯಾಂಕುಗಳಲ್ಲಿ ಯಾವುದೇ ರೀತಿಯಾಗಿ ಸರ್ಕಾರದ ಸಬ್ಸಿಡಿ ದರಗಳಲ್ಲಿ ಸಾಲವನ್ನ ನೀಡುವಂತ ಅನೇಕ ರೀತಿಯ ಆರ್ಥಿಕವಾಗಿರ್ತಕ್ಕಂಥ ಪ್ರಯೋಜನಗಳ ಸಲುವಾಗಿ ಈ ಒಂದು ಹಕ್ಕುಪತ್ರದಿಂದ ಅರ್ಹರಾಗ್ತಾರ. ಹಾಗೇನೆ ಈ ದಾಖಲೆಯನ್ನ ಹೊಂದುವಂತದ್ದು ಅನುಕೂಲದ ರೀತಿಯಲ್ಲಿ ಇರತಕ್ಕಂಥ ಸಾಲದ ನಿಯಮಗಳು ಹಾಗೂ ಅದರ ಒಂದು ಬಡ್ಡಿ ದರಗಳನ್ನ ಪಡೆಯಲಿಕ್ಕೆ ಬಹಳಷ್ಟು ಅನುಕೂಲವಾಗ್ತದ. ಇದೊಂದು ಕರ್ನಾಟಕ ರಾಜ್ಯದ ಖಾತ್ರಿ ದಾಖಲೆ ಆಗಿರ್ತದ. ಹೇಗಂದ್ರೆ ಹಕ್ಕುಪತ್ರದ ನೋಂದಣಿ.
ಭೂಮಿಯ ಮೇಲೆ ಇರತಕ್ಕಂಥ ಮಾಲೀಕತ್ವ ಅಥವಾ ಅದರ ಒಂದು ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ವಿವಾದಗಳನ್ನ ಬಗೆಹರಿಸ್ತದ. ಅದರಿಂದ ಗಡಿಗಳನ್ನ ಆಕ್ರಮಿಸುವುದರ ಮುಖಾಂತರ ತಡೆಯನ್ನ ಹಿಡಿಯಲಿಕ್ಕೆ ಈ ಒಂದು ಕಾಗದ ಪತ್ರ ಸಹಾಯಕವಾಗ್ತದ. ಅದರಂತೆ ಗ್ರಾಮೀಣ ಪ್ರದೇಶದ ರೈತರಿಗೆ ಇದರಿಂದ ಭಾರಿ ಅನುಕೂಲವಾಗ್ತದ. ಹೇಗಂತ ನೀವು ಕೇಳಬಹುದು. ಗ್ರಾಮೀಣ ಭಾಗಗಳಲ್ಲಿ ಕೆಲವೊಂದಿಷ್ಟು ಜನ ಅರೆ ಸರ್ಕಾರಿ ಭೂಮಿಗಳನ್ನ ಕೃಷಿಗಳ ಸಲುವಾಗಿ ಉಪಯೋಗಿಸ್ತಿರ್ತಾರ. ಅದರ ಸಲುವಾಗಿ ಅವರಿಗೆ ಭೂಮಿಯ ಮೇಲೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ಹಾಗಾಗಿ ಈ ಒಂದು ಭೂ ಹಕ್ಕು ಪತ್ರದಿಂದ ಉಚಿತವಾಗಿ ಭೂಮಿ ಸಿಗ್ತದ. ಹಾಗಾದ್ರೆ ಈ ಒಂದು ಹಕ್ಕು ಪತ್ರನ ಯಾವ ರೀತಿಯಾಗಿ ಪಡ್ಕೋಬೇಕು, ಇದನ್ನ ಪಡ್ಕೋಬೇಕಾದ್ರೆ ನಿಮ್ಮಲ್ಲಿ ಏನೇನು ಇರಬೇಕೆಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಆ ಒಂದು ಹಕ್ಕು ಪತ್ರದ ಆಕಾಂಕ್ಷಿಗಳು ಗ್ರಾಮ ಪಂಚಾಯಿತಿಯಲ್ಲಿ ಸಿದ್ಧಪಡಿಸಿರ್ತಕ್ಕಂಥ ಆ ಒಂದು ಪಟ್ಟಿಯಲ್ಲಿ ಯಾವುದೇ ರೀತಿಯಾಗಿ ಆ ಗ್ರಾಮದಲ್ಲಿ ಕಾಯಮಾಗಿ ವಾಸ ಮಾಡಬೇಕಾಗ್ತದ. ಅದೇ ರೀತಿಯಾಗಿ ಅವರು ಎಸ್ ಸಿ ಎಸ್ ಟಿ ಅವರಾಗಿರ್ಬೇಕಾಗ್ತದ. ಈ ಒಂದು ಹಕ್ಕು ಪತ್ರವನ್ನ ಪುರುಷ ಅರ್ಜಿದಾರರ ಮಹಿಳೆ ಅಥವಾ ಅವರ ಸಂಗಾತಿಯ ಹೆಸರಿನಲ್ಲಿ ಕೊಡಲಾಗ್ತದ. ಆ ಒಂದು ಫಲಾನುಭವಿ ಅಕಸ್ಮಾತಾಗಿ ಏನಾದರೂ ವಿಧುರ ಅಥವಾ ಅವಿವಾಹಿತರಾಗಿದ್ರೆ ಅದನ್ನ ಪುರುಷರ ಹೆಸರಿನಲ್ಲಿ ನೀಡಲಾಗ್ತದ. ಈ ಒಂದು ಅರ್ಜಿದಾರರು ಕಂಪಲ್ಸರಿಯಾಗಿ S C S T O B C ಅವರ ಜಾತಿ ಪ್ರಮಾಣ ಪತ್ರವನ್ನ ಕಡ್ಡಾಯವಾಗಿ ಹೊಂದಿರಬೇಕಾಗ್ತದ. ಆದ್ರೆ ಅದರಲ್ಲಿ ಅರ್ಜಿದಾರರು ಇ ಡಬ್ಲ್ಯೂ ಎಸ್ ನ ಒಂದು ಪ್ರಮಾಣ ಪತ್ರವನ್ನ ಹೊಂದಿರುವಂತದ್ದು ಕಡ್ಡಾಯವಾಗಿರ್ತದ. ಆದ್ರೆ ಅದರಲ್ಲಿ ಇತರೆ ಸಾರ್ವಜನಿಕ ಅಥವಾ ಖಾಸಗಿಯ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗ್ತದ. ಆದ್ರೆ ಇದರಲ್ಲಿ ಸಾರ್ವಜನಿಕರಿಗೆ ನಾನೊಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಏನು ಅಂದ್ರೆ, ಈ ಒಂದು ಹಕ್ಕು ಪತ್ರವನ್ನ ಪಡ್ಕೊಂಡು ಮುಂದಿನ ಹದಿನೈದು ವರ್ಷಗಳ ತನಕ ಆ ಒಂದು ಆಸ್ತಿಯನ್ನ ಮಾರಾಟ ಮಾಡ್ಲಿಕ್ಕೆ ಬರುವುದಿಲ್ಲ. ಎಲ್ಲರಿಗೂ ನೆನಪಿರ್ಲಿ. ಹಾಗಾದ್ರೆ ಈ ಭೂ ಹಕ್ಕು ಪತ್ರಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಅರ್ಜಿದಾರರು ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಗಿರಬಹುದು, ಜಿಲ್ಲಾ ಪಂಚಾಯತಿ ಆಗಿರಬಹುದು, ತಾಲೂಕು ಪಂಚಾಯತಿ ಆಗಿರಬಹುದು, ಇವುಗಳಿಗೆ ಭೇಟಿಯನ್ನ ನೀಡಿ ಈ ಒಂದು ಅರ್ಜಿ ನಮೂನೆಯನ್ನ ಪಡ್ಕೋಬೇಕಾಗ್ತದ. ಆ ಒಂದು ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿಕೊಂಡು ಅದರ ಜೊತೆಗೆ ಕಾಸ್ಟ್ ಇನ್ಕಮ್ ಆಗಿರಬಹುದು, ಕಾಸ್ಟ್ ಇನ್ಕಮ್ ಎರಡು ಕಂಪಲ್ಸರಿ ಬೇಕೇ ಆಗ್ತವ. ಆನಂತರ ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕಾಗ್ತದ. ಇದರಲ್ಲಿ ಅವರ ಒಂದು ಆದಾಯ ಮಿತಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗ್ತದ. ಅದೇ ರೀತಿಯಾಗಿ ಅಡಮಾನ ಪತ್ರವನ್ನು ಕೊಡಬೇಕು. ಆನಂತರ ವಿಭಜನೆಯ ಪ್ರಮಾಣ ಪತ್ರ ಬೇಕು. ಇವೆಲ್ಲ ದಾಖಲೆಗಳನ್ನು ಲಗತ್ತಿಸಿಕೊಂಡು ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಧಿಕಾರಿಗಳನ್ನ ಈ ದಾಖಲೆಗಳನ್ನ ಪರಿಶೀಲನೆ ಮಾಡ್ಕೊಂಡ ನಂತರ ನಿಮಗೊಂದು ಹಕ್ಕು ಪತ್ರದ ಸಂಖ್ಯೆಯನ್ನು ನೀಡಲಾಗ್ತದ. ಅದನ್ನ ಅದರ ಮುಂದಿನ ಒಂದು ವ್ಯವಹಾರದ ಸಲುವಾಗಿ ಈ ಒಂದು ಸಂಖ್ಯೆಯನ್ನ ಬಳಸ್ಕೊಳ್ಳಲಾಗ್ತದ. ಆದ್ರೆ ಈ ಒಂದು ಖಾತೆ ವ್ಯಕ್ತಿಯ ಹೆಸರಿನಲ್ಲಿ ಅಧಿಕೃತ ದಾಖಲೆಯಾಗಿ ರಿಜಿಸ್ಟರ್ ಅನ್ನ ಮಾಡಲಾಗ್ತದ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಒಂದು ತಹಸೀಲ್ದಾರ್ ಆಫೀಸುಗಳಲ್ಲಿ ಅಥವಾ ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗಳಿಗೆ ಸಂಪರ್ಕಿಸುವುದರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ಫಾರ್ ಎಕ್ಸಾಂಪಲ್, ಇದರಲ್ಲಿ ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹುಟ್ಟಬಹುದು ಹುಟ್ಟಬಹುದು ಇಲ್ಲೋ? ಕಂಪಲ್ಸರಿ ಎಲ್ಲರಿಗೂ ಹುಡ್ತಾವ. ಏನು ಅಂದ್ರೆ, ಭೂಮಿಯ ಹಕ್ಕುಪತ್ರ ಅಂದ್ರೆ ಏನು ಅಂತ ನೀವು ಕೇಳಬಹುದು. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಕರ್ನಾಟಕ ಸರ್ಕಾರ ನೀಡಿರುವಂತ ಇದೊಂದು ದಾಖಲೆ ಪತ್ರ ಆಗಿರ್ತದ. ಅದು ಆಸ್ತಿಯ ಮಾಲೀಕರಿಗೆ ನೀಡಲಾಗಿರ್ತದ. ಅದರಂತೆ ಸ್ಥಿರಾಸ್ತಿಯ ಮಾಲೀಕತ್ವವನ್ನ ಒಬ್ಬ ವ್ಯಕ್ತಿ ಯಾವ ರೀತಿ ಪಡ್ಕೋಬೇಕು ಅಂತ ನೀವು ಕೇಳ್ತೀರಿ, ಕೇಳ್ತಿರೋ ಇಲ್ಲೋ? ಕಂಪಲ್ಸರಿ ಎಲ್ಲರೂ ಕೇಳಿ ಕೇಳ್ತೀರಿ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ವಂಶ ಪಾರಂಪರ್ಯದಿಂದ ಬಂದಿರತಕ್ಕಂಥ ಆಸ್ತಿಗಳನ್ನ ವಾರಸುದಾರರ ಅಥವಾ ಅದರ ಒಂದು ಹಕ್ಕಿನ ಮುಖಾಂತರ ಮರಣ ಹಾಗೂ ಶಾಸನ ಪತ್ರಗಳ ಮೂಲಕ, ಸ್ವಯಾರ್ಜನೆಯ ಮೂಲಕ ಯಾವ ರೀತಿಯಾಗಿ ಖರೀದಿ ಇತ್ತು ಅದರಂತೆ ದಾನ ಆಗಿರಬಹುದು, ಟ್ರಸ್ಟ್ ಆಗಿರಬಹುದು, ಇದ್ರ ಮೂಲಕ ಸರ್ಕಾರದಿಂದ ಅನುದಾನ, ಅದರ ಒಂದು ಇನಾಮು, ಕೋರ್ಟಿನ ಡಿಕ್ರಿ, ಈ ರೀತಿಯಾಗಿ ಇದರ ಒಂದು ಮಾಲೀಕತ್ವವನ್ನ ಪಡೆಯಲಾಗಿರ್ತದ. ಈ ಮಾಲೀಕತ್ವವನ್ನ ಎರಡು ರೀತಿಯಾಗಿ ಪರಿವರ್ತನೆಯನ್ನು ಮಾಡಲಾಗಿರ್ತದ. ಅದು ಯಾವ ರೀತಿ ಅಂದ್ರೆ, ವಾರಸುದಾರರ ಹಕ್ಕಿನ ಮುಖಾಂತರ ಬಂದಿರತಕ್ಕಂಥ ಆಸ್ತಿಗಳನ್ನ ವರ್ಗಾವಣೆಯನ್ನ ಮಾಡ್ಕೊಳ್ಳಲಿಕ್ಕೆ ನಿಮ್ಮ ಉಪ ನೋಂದಣಿ ಕಚೇರಿಗಳಲ್ಲಿ ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನೋಂದಣಿಯನ್ನ ಮಾಡ್ಕೋಬೇಕಾಗ್ತದ. ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ ನೋಡ್ರಿ. ಆಸ್ತಿ ಮಾಲೀಕನ ಅವನ ಒಂದು ಮರಣದ ನಂತರ ಅವನ ಹೆಂಡತಿ ಹಾಗೂ ಮಕ್ಕಳು, ಅಂದ್ರೆ ಗಂಡು ಹಾಗೂ ಮದುವೆ ಆಗಿರಬಹುದು ಅಥವಾ ಆಗದೇನೂ ಇರಬಹುದು, ಅಂತ ಒಂದು ಹೆಣ್ಮಕ್ಳು ವಾರಸುದಾರರಾಗಿರ್ತಾರೆ. ಆ ಒಂದು ಏನ್ ಮರಣವನ್ನ ಹೊಂದಿರ್ತಾರಲ್ಲ ಅವ್ರದ್ದೊಂದು ಮರುನೋಂದಣಿ ಬೇಕಾಗ್ತದ. ಅದರಿಂದ ಆ ಒಂದು ಆಸ್ತಿಯ ವಿವರಗಳನ್ನ ಸ್ಥಿರಾಸ್ತಿಯ ದಾನಪತ್ರಗಳಾಗಿರಬಹುದು, ಒಂದು ನೂರು ರೂಪಾಯಿಗಳನ್ನ ಹಾಗೂ ಅದಕ್ಕಿಂತ ಹೆಚ್ಚಿನ ಒಂದು ಮೇಲ್ಪಟ್ಟಿರ್ತಕ್ಕಂಥ ಮೌಲ್ಯದ ಆಸ್ತಿಗಳಿಗೆ ಇದರ ಒಂದು ಹಕ್ಕನ್ನ ಪರಿಹರಿಸಲಾಗ್ತದ. ಆದ್ರೆ ಸ್ಥಿರಾಸ್ತಿಯಲ್ಲಿ ಯಾವುದೇ ಹಕ್ಕಿನ ಒಂದು ಸ್ವಾಮ್ಯವನ್ನ ಸ್ವೀಕರಿಸಲಾಗ್ತದ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ನನ್ನ ಮಾಹಿತಿ ನಿಮ್ಗೆ ಏನಾದರೂ ಸರಿ ಅನಿಸಿತ್ತಂದ್ರೆ ನನಗೊಂದು ಬೆಂಬಲವನ್ನ ಕೊಡಿ. ಎಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, Subscribe ಮಾಡ್ರಿ. ನನ್ನ ಈ ಮಾಹಿತಿಯನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.